ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣಾ ಸರ್ವೆ ರಾಜ್ಯಕ್ಕೆ ಐವತ್ತೇಳನೇ ಸ್ಥಾನ ಹಾಗೂ ಗದಗ ಜಿಲ್ಲೆಗೆ ಎರಡನೇ ಸ್ಥಾನ ಪಡೆದಿದ್ದಕ್ಕಾಗಿ ಸ್ವಚ್ಛತಾ ಸಿಬ್ಬಂದಿಗಳಿಗೆ, ಪುರಸಭಾ ಸದಸ್ಯರುಗಳಿಗೆ, ಶಾಸಕರುಗಳಿಗೆ ಸನ್ಮಾನ ಸಮಾರಂಭ ಮಂಗಳವಾರ ನಡೆಯಿತು.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ನಮ್ಮ ಗಜೇಂದ್ರಗಡ ಜಿಲ್ಲೆಗೆ ಮೂರನೇ ಸ್ಥಾನ ಹಾಗೂ ರಾಜ್ಯದಲ್ಲಿ ಒಂದು ನೂರ ಇಪ್ಪತ್ತೆರಡನೇ ಸ್ಥಾನ ಇತ್ತು. ಆದ್ರೆ ಈ ವರ್ಷ ನಮ್ಮ ಪುರಸಭೆ ಎಲ್ಲ ಸಿಬ್ಬಂದಿಗಳಿಂದ ರಾಜ್ಯಕ್ಕೆ ಒಂದ್ ಐವತ್ತೇಳನೇ ಸ್ಥಾನ ಮತ್ತು ಜಿಲ್ಲೆಗೆ ಎರಡನೇ ಸ್ಥಾನ ಬಂದಿದೆ. ನಮಗೆಲ್ಲ ಖುಷಿ ಕೊಡುವಂತ ಇದು. ಗಜೇಂದ್ರಗಡ ಪಟ್ಟಣ ಸಾರ್ವಜನಿಕರು ನಮ್ಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಹಾಗೂ ಎಲ್ಲೋ ಸ್ವಲ್ಪ ಜನಗಳು ಎಲ್ಲೋ ಸ್ವಲ್ಪ ಜನ ಅವರಿವರಂತ ಎಲ್ಲೋ ಸ್ವಲ್ಪ ಜನಗಳು ಇನ್ನ ಗಟರ ಕಸ ಹಾಕೋದು, ರಸ್ತೆ ಕಸ ಹಾಕೋದು ಮಾಡ್ತಾ ಇದ್ದಾರೆ. ಅವರೆಲ್ಲ ನಮ್ಗೆ ಸಹಕಾರ ನೀಡಿದ್ರೆ ಜಿಲ್ಲೆಗೆ ಪ್ರಥಮ ಅಥವಾ ರಾಜ್ಯಕ್ಕೆ ಪ್ರಥಮ ಬರ್ಬೇಕಂತಂದು ನಮ್ಮ ಕರ್ನಾಟಕ ನಮ್ಮ ಪೌರ ಕಾರ್ಮಿಕರು ಚಾಲೆಂಜ್ ಮಾಡಿದ್ದಾರೆ. ಅದಕ್ಕ ಶಾಸಕರು ಕೂಡ ಸಹಕಾರ ಎಲ್ಲ ನಿಮ್ಮ ನಿಮ್ಮ ಏನು ಬೇಕು, ನಿಮ್ಮ ಸವಲತ್ತು ಏನ್ ಬೇಕು, ಗಾಡಿ ಬೇಕು, ಏನ್ ಬೇಕು, ಯಾವುದು ತೊಂದರೆ ಆಗ್ಲಾರ್ದಂಗೆ ನಗರವನ್ನು ಸುಂದರವಾಗಿಡ ಅಂತಂದು ಆಗಲೇ ನಮ್ಗೆ ಈಗಾಗಲೇ ತಿಳಿಸಿದ್ದಾರೆ. ಯಾವ್ದೋ ಗ್ರಾಂಟ್ ಬರೀ ನಾವು ಕೊಡ್ತೀವಿ, ಅದಕ್ಕೆ ಸರ್ಕಾರದಿಂದ ನಾ ತರಿಸ್ತೀನಿ ಅಂತಂದು ಭರವಸೆ ನೀಡಿದ್ದಾರೆ. ಹಾಗಾಗಿ ಈಗಾಗಲೇ ಮತ್ತೆ ಮೂವತ್ತೆಂಟು ಲಕ್ಷ ರೂಪಾಯಿ ನಮ್ಮ ಟ್ರಾಂಬಲ್ ಬರ್ತಾ ಇದೆ, ಆಮೇಲೆ ಇನ್ನೊಂದು ಸಿಪ್ಪಿಂಗ್ ಮಿಷನ್ ಬರ್ತಾ ಇದೆ. ಹಾಗೂ ಸ್ವಚ್ಛತೆ ಬಗ್ಗೆ ಯಾವುದೇ ಇದು ಇರಲಿ ನಮಗೆ ಅವರು ಸಹಕಾರ ನೀಡುತ್ತಾರೆ ಅಂತ ಭರವಸೆ ನಮಗಿದೆ. ಮತ್ತು ನಾವು ಎರಡನೇ ಸ್ಥಾನಕ್ಕೆ ಬಂದಿದ್ದು ಖುಷಿ ಏನಂತಂತಂದ್ರೆ ನಮ್ಮ ಪೌರ ಕಾರ್ಮಿಕ ಶ್ರಮ ಇದೆ. ಆ ಶ್ರಮಕ್ಕೆ ಮಾನ್ಯ ಶಾಸಕರು ಮತ್ತೊಮ್ಮೆ ಪ್ರಥಮ ಸ್ಥಾನ ಬರಲಿ ಅಂತ ಸನ್ಮಾನ ಮಾಡಕ್ಕೆ ಇಚ್ಛಪಟ್ಟಿದ್ದಾರೆ, ಕರೆದೆಲ್ಲ ನಮ್ಗೆ ಹೇಳಿ. ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರೆ, ಮೊನ್ನೆ ನಾವೆಲ್ಲ ಸ್ಟ್ರೈಕ್ ಕೂತಿದ್ವಿ. ಸ್ಟ್ರೈಕ್ ನಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ನಮ್ಮ ಭಾಗ ಸರು ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಸವಲತ್ತುಗಳು ಏನಾದ್ರು ಪೌರ ಕಾರ್ಮಿಕರ ಸೇವೆ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಮೊದಲ ಆದ್ಯತೆ ನೀಡಿ ಸ್ವಚ್ಛ ಮಾಡ್ರವರು, ಸ್ವಚ್ಛತೆ ಬಗ್ಗೆ ಕಾಪಾಡ್ರವರು, ಆರೋಗ್ಯ ನೋಡ್ಕೊಳ್ಳೋರು ಅಂತ ಭರವಸೆ ನೀಡಿದ್ದಾರೆ. ಅದ ಭರವಸೆ ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತೀನಿ. ಆಮೇಲೆ ಇನ್ನೊಂದು ಮತ್ತೊಮ್ಮೆ ನಮ್ಮ ಗಜೇಂದ್ರಗಡ ಪಟ್ಟಣದ ಎಲ್ಲಾ ಶಾಸಕರ ವಿನಂತಿ ಏನಂತಂದ್ರೆ, ಎಲ್ಲಾ ಸದಸ್ಯರು, ಸಾರ್ವಜನಿಕರು ಎಲ್ಲ ಒಂದು ಸ್ಪಂದನೆ ಮಾಡ್ಕೊಂಡು ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ಇನ್ನೂ ಹೆಚ್ಚಿಗೆ ನಮ್ಗ ಅನುದಾನ ಆಗಲಿ, ಇದರ ಸಹಕಾರ ಆಗಲಿ ನೀಡಿದಲ್ಲಿ ರಾಜ್ಯಕ್ಕೆ ಪ್ರಥಮ ಬರ್ತೇವೆ ಅಂತ ಹೇಳಲು ಇಷ್ಟಪಡ್ತೇವೆ. ಈ ಪ್ರ- ಪ್ರಸ್ತಾವಕ್ಕೆ ನುಡಿದ ಮಾತನ್ನು ಕೊಟ್ಟಂತ ನನಗೆ ಆ, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಪ್ರಸ್ತಾವಕ್ಕೆ ನೋಡಿ ಮುಗಿಸ್ತೇನೆ.
ನೀವು ಮಾಡಿದಂತ ಈ ಕಾರ್ಯಕ್ಕೆ ಮಧ್ಯದಾಗಿ ನಾನು ಕೂಡ ನಿಮ್ಮೆಲ್ಲರಿಗೆ ತುಂಬಾ ಹೃದಯದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ವಿಶೇಷವಾಗಿ ಕರ್ನಾಟಕ ಸರ್ಕಾರ ಆಗಲಿ, ಬೇರೆ ಬೇರೆ ರಾಜ್ಯಗಳಾಗಲಿ, ಇವತ್ತಿನ ದಿನಮಾನಗಳಲ್ಲಿ ಈ ಸ್ವಚ್ಛತೆಗೆ ಬಹಳಷ್ಟು ಆದ್ಯತೆಯನ್ನ ಮತ್ತು ಅದರ ಜೊತೆ ಪೈಪೋಟಿನೂ ಕೂಡ ಇದೆ. ನಾವೆಲ್ಲರೂ ಅಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಾಗ್ಲಿ, ಸಿಬ್ಬಂದಿ ವರ್ಗದವರಾಗ್ಲಿ, ನಾವು ಪ್ರಯತ್ನ ಮಾಡಿ ನಮ್ಮ ನಗರವನ್ನ ಸ್ವಚ್ಛವಾಗಿಡಬೇಕು ಅನ್ನೋ ವಿಚಾರವನ್ನ ಹೊಂದಿರ್ತಾರೆ. ಆದರೆ ಒಮ್ಮೊಮ್ಮೆ ಅವನ್ನ ನಾವೆಲ್ಲ ಸಾಧಿಸ್ಲಿಕ್ಕೆ ಸಾಧ್ಯ ಆಗತ್ತೆ, ಒಮ್ಮೊಮ್ಮೆ ಇಲ್ಲ. ಅವಕ್ಕೆ ಎರಡು ಕಾರಣಗಳು ಅಂತ ಹೋಗ್ತೀನಿ ನಾನು. ಒಂದು ಊರಿನ ಜನರ ಸಹಕಾರ, ಮತ್ತು ಅದ್ರ ಜೊತೆ ಇವತ್ತೇನು ನೀವೆಲ್ಲ ಸಿಬ್ಬಂದಿ ವರ್ಗದವರು, ಅದರಲ್ಲೂ ವಿಶೇಷವಾಗಿ ಪೌರ ಕಾರ್ಮಿಕರು, ನೀವೆಲ್ಲ ಏನು ಪ್ರಯತ್ನ ಮಾಡಿ ನಿಮ್ಮ ಶಕ್ತಿ ಮೀರಿ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯತೆ. ಇವತ್ತು ಇಲ್ಲಿ ಎರಡೂ ಅದಾವಂತೆ ನಾನು ಗಜೇಂದ್ರಗಢದಾಗ. ನಗರದಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರು, ಎಲ್ಲ ಹಿರಿಯರು, ಯುವಕರು, ತಾಯಂದಿರು ನಿಮ್ ಜೊತೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಅದರ ಜೊತೆ ಶಕ್ತಿ ಮೀರಿ ಇವತ್ತು ನಮ್ಮ ಪೌರ ಕಾರ್ಮಿಕರು ಕೂಡ ಆ ಕಾರ್ಯದಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಈ ಗಜೇಂದ್ರಗಢ ಪುರಸಭೆಗೆ ಕೀರ್ತಿ ತಂದಿದ್ದಾರೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ಇಬ್ಬರಿಗೂ ನಾ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಇವತ್ತು ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿಯ ಸದಸ್ಯರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಅವ್ರಿಗೆ ನಿಮ್ಗೆ ಈ ಬಹುಮಾನ ಬಂದಿದ್ದು ಅವ್ರು ಸುಮ್ಮನೆ ಕುದುರ್ಲಿಲ್ಲ. ಅವ್ರು ಮತ್ತೆ ನಾವೆಲ್ಲ ಕೂಡಿ ನಿಮಗೆ ಗೌರವ ಸಲ್ಲಿಸಬೇಕು, ಇಂಥ ಒಂದು ಒಳ್ಳೆ ಕಾರ್ಯವನ್ನ ನೀವು ಮಾಡಿದ್ದಕ್ಕೆ ನಾವೆಲ್ಲ ನಿಮಗೆ ಗೌರವ ಸಲ್ಲಿಸಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಏನು ನಾವೆಲ್ಲ ಒಪ್ಕೋಬೇಕಾಗತ್ತೆ, ಏನ್ ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ಈ ಪಾರ್ಕ್ ಪೌರ ಕಾರ್ಮಿಕರ ಬಗ್ಗೆ ಹೆಚ್ಚು ನಾವು ಅವ್ರಿಗೆ ಇರುವಿಕೆಗೆ ಅವ್ರದ್ದು ಸಿಗ್ತಕ್ಕಂಥ ಸಂಬಳ ಆಗಲಿ, ಇವೆಲ್ಲ ಬಗ್ಗೆ ಹೆಚ್ಚು ನಾವು ಇನ್ನೂ ಸರ್ಕಾರ ಹೆಚ್ಚು ಗಮನ ಹರಿಸುವಲ್ಲಿ ಸ್ವಲ್ಪ ಹಿಂದಾಗಿರ್ತೈತೆ. ನಾವು ಅನೇಕ ಸಂದರ್ಭಗಳಲ್ಲಿ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಅದಕ್ಕೆ ಬೆಲೆನೇ ಇಲ್ಲ ಅಂತೀವಿ ನಾವು. ಅಂತ ಒಂದು ವ್ಯವಸ್ಥೆಯಲ್ಲಿ ಸರ್ಕಾರ ಇನ್ಮೇಲಾದರೂ ಕೂಡ ಎಚ್ಚೆತ್ತು ನಿಮಗೆ ಸಿಕ್ಕಬೇಕಾದಂತ ಗೌರವ, ಸಂಬಳ ಹೆಚ್ಚಿನ ರೀತಿಯಲ್ಲಿ ಮತ್ತು ಬೇರೆ ಬೇರೆ ರೀತಿಯ ಎಲ್ಲ ಅವಕಾಶಗಳು ನಿಮಗೆ ಸಿಗುವಂತೆ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಕೂಡ ಮಾಡ್ತಾ ಇದ್ದೇನೆ.